ಹಾಯ್ ವೀಕ್ಷಕ ದೇವರುಗಳೇ, ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಶ್ರೀ ರೇಣುಕ ಎಲ್ಲಮ್ಮ ಕರಗೋತ್ಸವದ ಹಿಂದಿನ ವಿಡಿಯೋದ ಮುಂದುವರೆದ ಭಾಗ ನೋಡಿ. ಊರು ಸುತ್ತ ಕರಗ ಮೆರವಣಿಗೆ ಮುಗಿದು ದೇವಾಲಯಕ್ಕೆ ಕರಗ ಬರ್ತಾ ಇದೆ. ಕೆಲವೇ ಕ್ಷಣದಲ್ಲಿ ದೇವಾಲಯದ ಆವರಣಕ್ಕೆ ಕರಗ ಬರ್ತದೆ. ಅದರ ಮುಂದೆ ತೆಂಬಿಟ್ಟಿನ ಆರತಿ ಹಿಡಿದು ಭಕ್ತ ಮಹಿಳೆಯರು ಬರ್ತಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇದೆ ಕರಗ ದೇವಾಲಯದ ಆವರಣಕ್ಕೆ. ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮರ್ಯಾದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ವಿಡಿಯೋ ಇಷ್ಟ ಆಯಿತೋ ಇಲ್ವೋ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ದೇವಾಲಯದಲ್ಲಿ ಮುಂಭಾಗ ನೂರಾರು ವರ್ಷದ ಹಳೆಯದ ಒಂದು ಈಚಲು ಮರ ಇದೆ. ಅದೇ ಈಚಲು ಮರ. ಅದು ಈಚಲು ಮರದ ಹತ್ರನೇ ಈ ತೆಂಬಿಟ್ಟಿನ ಆರತಿನ ಮಾಡಿ ಪೂಜೆ ಮಾಡಿ ನೈವೇದ್ಯ ಅರ್ಪಿಸಿ ಕೊಡಲಾಗುತ್ತೆ ಭಕ್ತರಿಗೆ. ಎಲ್ಲ ಎಷ್ಟು ಭಕ್ತರು ಸಂಭ್ರಮ ಪಡ್ತಿದ್ದಾರೆ ನೋಡಿ. ನೋಡಿ ಬರ್ತಾ ಇದೆ ಕರಗ ಒಳಗಡೆ, ಆವರಣದ ಒಳಗಡೆ, ದೇವಾಲಯದ ಆವರಣದ ಒಳಗಡೆ ಬರ್ತಾ ಇದೆ ಕರಗ. ಕರಗ ಮತ್ತು ಬಸಪ್ಪನ ಕಂಚಿರಾಜ ರಾಜ ವರದರಾಜ ಬಸಪ್ಪನವರು ಮತ್ತು ಪೂಜೆಗಳು ಎಲ್ಲ ಬರ್ತಾ ಇದೆ ನೋಡಿ. ಈಗ ದೇವಾಲಯದ ಸುತ್ತ ಮೂರು ಸುತ್ತನ್ನು ಹಾಕಿ ನಂತರ ದೇವಾಲಯದ ಒಳಗಡೆ ಪ್ರವೇಶ ಮಾಡಲಿದೆ ಕರಗ ಮತ್ತು ಬಸಪ್ಪನವರು. ಪ್ರವೇಶ ಮಾಡಿದ ನಂತರ ಪೂಜೆ ಮಾಡಿ ಕರಗವನ್ನು ಗರ್ಭಗುಡಿಯಲ್ಲಿ ಇರಿಸಲಾಗುತ್ತೆ. ನಂತರ ಎಲ್ಲ ಬಂದಿರತಕ್ಕಂಥ ತೆಂಬಿಟ್ಟಿನ ಆರತಿಗಳನ್ನ ಆಗಲೇ ಹೇಳದಂತೆ ಈಚಲ ಮರದ ಬುಡದಲ್ಲಿ ನೈವೇದ್ಯವನ್ನು ಅರ್ಪಿಸಿ ಭಕ್ತರಿಗೆ ಪೂಜೆಯನ್ನು ಪೂರ್ತಿ ಮಾಡಲಾಗುತ್ತೆ, ಸಮರ್ಪಣೆ ಮಾಡಲಾಗುತ್ತೆ ದೇವರಿಗೆ. ನೋಡಿ, ಒಂದು ಸುತ್ತಾಗಿ ಎರಡನೇ ಸುತ್ತು ಬರ್ತಾ ಇದೆ ಬಸಪ್ಪ ಮತ್ತು ಕರಗ.
ದೇವಾಲಯದ ಸುತ್ತ ಪ್ರದಕ್ಷಿಣೆ ಮಾಡ್ತಿದ್ದಾರೆ ಕರಗ ಮತ್ತು ಬಸಪ್ಪನವರು. ಈ ಕಡೆ ಡೊಳ್ಳು ಟಮಟೆ ನಗಾರಿ ಬಡಿತ ಜೋರಾಗಿದೆ. ಆ ಕಡೆ ಗಂಟೆ ನಾದ ಜೋರಾಗಿದೆ. ನೋಡಿ, ಮೂರನೇ ಸುತ್ತು ಬರ್ತಾ ಇದೆ, ಹೋಗ್ತಾ ಇದೆ. ಮೂರನೇ ಪ್ರದಕ್ಷಿಣೆಯಾಗಿ ನಂತರ ಒಳಗಡೆ ದೇವಾಲಯದ ಒಳಗಡೆ ಪ್ರವೇಶ ಮಾಡ್ತದೆ ಕರಗ ಮತ್ತು ಬಸಪ್ಪನವರು. ನೋಡಿ, ಪಕ್ಕದಲ್ಲೇ ಬೇವಿನ ಮರ ಮತ್ತು ಎಕ್ಕದ ಗಿಡ ಸಮೃದ್ಧವಾಗಿ ಬೆಳೆದು ನಿಂತಿದೆ. ನೋಡಿ, ಮೂರನೇ ಸುತ್ತು ಇದು. ಮೂರನೇ ಪ್ರದಕ್ಷಿಣೆ ಮುಕ್ತಾಯಗೊಂಡು ಈಗ ದೇವಾಲಯದ ಒಳಗಡೆ ಪ್ರವೇಶವನ್ನು ಮಾಡ್ತಾ ಇದೆ ಕರಗ ಮತ್ತು ಬಸಪ್ಪನವರು. ಶ್ರೀ ಕಂಚಿರಾಜ ವರದರಾಜ ಸ್ವಾಮಿ ಬಸಪ್ಪನವರು ಇವರು. ಶ್ರೀ ರೇಣುಕ ಎಲ್ಲಮ್ಮ ದೇವಾಲಯದ ಆಸುಪಾಸಿನಲ್ಲೇ ಪಕ್ಕದಲ್ಲೇ ಆ ದೇವಾಲಯ ಕೂಡ ಇದೆ. ಕಂಚಿರಾಜ ವರದರಾಜ ಸ್ವಾಮಿ ದೇವಾಲಯ 4 ಹೆಜ್ಜೆ ಅಳತೆ ದೂರದಲ್ಲೇ ಇದೆ. ನೋಡಿ, ಎಲ್ಲ ಭಕ್ತ ಮಹಿಳೆಯರು, ಭಕ್ತ ಜನತೆ ಎಲ್ಲ ಆಗಮಿಸ್ತಿದ್ದಾರೆ ದೇವಾಲಯದ ಆವರಣಕ್ಕೆ ಸಂಪೂರ್ಣವಾಗಿ. ಹಾಗೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ದೇವಾಲಯದಲ್ಲಿ ಶ್ರೀ ರೇಣುಕ ಎಲ್ಲಮ್ಮ ದೇವಾಲಯದಲ್ಲಿ ಪ್ರತಿ ಹುಣ್ಣಿಮೆ ಮತ್ತು ಭೀಮನ ಅಮಾವಾಸ್ಯೆ ಹಬ್ಬ ಹುಣ್ಣಿಮೆಗಳಲ್ಲಿ ವಿಶೇಷ ಪೂಜೆ ಇರ್ತದೆ. ವಿಶೇಷ ಪೂಜೆಯ ಜೊತೆಗೆ ಪ್ರತಿ ಹುಣ್ಣಿಮೆ ಭೀಮನ ಅಮಾವಾಸ್ಯೆಗಳಲ್ಲಿ ಹೋಮ ನಡೆಯುತ್ತದೆ. ಆ ಹೋಮದಲ್ಲಿ ಯಾರು ಬೇಕಾದರೂ ಉಚಿತವಾಗಿ ಪಾಲ್ಗೊಳ್ಬೋದು. ದಂಪತಿ ಸಮೇತ ಅಥವಾ ಕುಟುಂಬ ಸಮೇತ ಯಾರು ಬೇಕಾದರೂ ಪಾಲ್ಗೊಳ್ಬೋದು. ಆ ಹೋಮದ ಹುಣ್ಣಿಮೆ ಹೋಮದ ದಿನಗಳಲ್ಲಿ ಬಂದಂಥ ಭಕ್ತಾದಿಗಳ ಅನ್ನದಾಸೋಹ ಕೂಡ ಇರ್ತದೆ. ಮತ್ತು ಈ ದೇವಾಲಯ ಇರೋದು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ವ್ಯಾಪ್ತಿಯಲ್ಲಿ ದೇವಾಲಯ ಈ ಸೂನ್ಗಳ್ಳಿ ಗ್ರಾಮ ಅಂತಿದೆ. ಆ ಸೂನ್ಗಳ್ಳಿ ಗ್ರಾಮದಲ್ಲಿ ಈ ದೇವಾಲಯ ಇದೆ. ಮಂಡ್ಯದಿಂದ ಕೆಂದೊಡ್ಡಿ ರಸ್ತೆ ಮಾರ್ಗವಾಗಿ ಬಂದರೆ ಒಂದು 7 ಕಿಲೋಮೀಟ್ರು ಅಂತರದಲ್ಲಿ ಈ ಗ್ರಾಮ ಇದೆ.
ಧಾರಾಳವಾಗಿ ಯಾವುದೇ ಅಂಕು ಡೊಂಕಿಲ್ಲದೆ ಆರಾಮಾಗಿ ಬರ್ಬೋದು. ರಸ್ತೆನೂ ಕೂಡ ತುಂಬ ಚೆನ್ನಾಗಿದೆ, ಯಾವುದೇ ತೊಂದರೆ ಇಲ್ಲ ಬರಲಿಕ್ಕೆ. ಬಸ್ಸಿನ ವ್ಯವಸ್ಥೆ ಕೂಡ ಚೆನ್ನಾಗಿದೆ ಮತ್ತು ಟಮ್ ಟಮ್ ಗಾಡಿಗಳು, ಟಮ್ ಟಮ್ ಆಟೋ ಕೂಡ ಸಿಗ್ತವೆ. ಬರುವಂಥ ಭಕ್ತಾದಿಗಳಿಗೆ ರೂಟಿನ ವ್ಯವಸ್ಥೆ ಚೆನ್ನಾಗಿದೆ. Mandya KSRT bus ಸ್ಟಾಪಿಂದನೂ ಬರ್ತದೆ ಬಸ್ಗಳು, ಮತ್ತು ಮಹಾವೀರ ಸರ್ಕಲ್ಲಿಂದನೂ ಬರ್ತದೆ ಬಸ್ಗಳು. ಅಲ್ಲಿಂದ ಮುಂದೆ ಬಂದರೆ ಫ್ಯಾಕ್ಟ್ರಿ ಸರ್ಕಲ್ಲಿಂದನೂ, ಸಕ್ಕರೆ ಫ್ಯಾಕ್ಟ್ರಿ ಸರ್ಕಲ್ ಇಂದನೂ ಬರ್ತವೆ ವಾಹನಗಳು, ಬಸ್ಗಳು, ಆಟೋಗಳು ಎಲ್ಲ ಆರಾಮಾಗಿ ಬರ್ಬೋದು. ಬರುವಂಥ ಭಕ್ತಾದಿಗಳು ಬರಲಿಕ್ಕೆ ಇಷ್ಟಪಡುವವರು. ಪೂಜೆ ನಡೀತಾ ಇದೆ ದೇವಾಲಯದೊಳಗಡೆ. ಪೂಜೆ ಮುಗಿಸಿ ನಂತರ ಹೊರಗಡೆ ಬಸಪ್ಪನವರು ಬಂದ ಮೇಲೆ ಇಲ್ಲಿ ನೂರಾರು ವರ್ಷದ ಹಳೆಯದಾದ ಈಚಲ ಮರ ಇದೆ. ಆ ಈಚಲ ಮರದ ಕೆಳಗಡೆ ಕೂಡ ಪೂಜೆ ನಡೀತದೆ. ಅಲ್ಲಿ ತಂಬಿಟ್ಟಿನ ಆರತಿನ ಪೂಜೆಗಳನ್ನ ಸಮರ್ಪಣೆ ಮಾಡಲಾಗುತ್ತೆ ಅಲ್ಲಿಗೆ. ನಂತರ ಭಕ್ತಾದಿಗಳಿಗೆ ಒಳಗಡೆ ನೋಡಿ ಪುಂಗನೂರು ಹಸುಗಳು, ಎರಡು ಹಸುಗಳನ್ನ ಭಕ್ತರು ದಾನ ಕೊಟ್ಟಿರ್ತಾರೆ ದೇವಾಲಯಕ್ಕೆ. ತುಂಬ ಸುಂದರವಾಗಿವೆ ಹಸುಗಳು. ಆ ಹಸುಗಳು ಕೂಡ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಕರ್ಕೊಂಡೋಗಿದ್ದಾರೆ ಪೂಜೆಗೆ. ನೋಡಿ ತಮಟೆ, ಡೊಳ್ಳು, ನಗಾರಿ ಸದ್ದು ಬಹಳ ಜೋರಾಗಿ ವಿಜೃಂಭಣೆಯಿಂದ ಕೇಳಿಸ್ತಾ ಇದೆ ಸೌಂಡು. ಪೂಜೆ ಮುಗಿದ ನಂತರ ಮಾತ್ರ ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳ ತೆಮ್ಮಿಟ್ಟಿನ ಆರತಿಯನ್ನು ಪೂಜೆಯ ಪ್ರಾರಂಭ ಆಗುತ್ತದೆ. ಒಳಗಡೆ ಗರ್ಭಗುಡಿಯಲ್ಲಿ ಪೂಜೆ ಮುಗಿದ ನಂತರ ಭಕ್ತಾದಿಗಳಿಗೆಲ್ಲ ತಾಯಿ ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡ್ತಾರೆ. ಅಲ್ಲಿ ತೆಂಬಿಟ್ಟಿನ ಆರತಿ ಪೂಜೆ, ಇಲ್ಲಿ ತಾಯಿಯ ದರ್ಶನ ಮುಗಿತಿದ್ದಂಗೆನೆ ಅನ್ನದಾಸೋಹ, ಮಹಾ ಅನ್ನದಾಸೋಹ ಪ್ರಾರಂಭ ಆಗುತ್ತೆ.
ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಮಹಾ ಅನ್ನದಾಸೋಹ ನಡೀತದೆ. ನೋಡಿ, ಆ ಕಡೆ ಗಂಟೆಯಿಂದ ಗರುಡಗಮನದಿಂದ ಆ ಕಡೆ ಆದಂಗೆ ಆ ಈಚಲ ಮರ ನೋಡಿ, ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಈಚಲ ಮರ ಇದೆ. ಅಲ್ಲೂ ಕೂಡ ತಾಯಿ ವಿಗ್ರಹವಿದೆ, ಕಂಚಿನ ಪಂಚಲೋಹದ ವಿಗ್ರಹ. ಅಲ್ಲೂ ಕೂಡ ಅಲಂಕಾರವನ್ನು ಮಾಡಲಾಗಿದೆ. ತುಂಬ ಅದ್ಭುತವಾಗಿ ಹಿಮಾಲಯದ ದೃಶ್ಯವನ್ನು ಅಲಂಕಾರ ಮಾಡಲಾಗಿದೆ. ವಿಡಿಯೋ ಪೂರ್ತಿ ನೋಡಿ, ಯಾರು ನಿಲ್ಲಿಸಬೇಡಿ. ಮುಂದೆ ಆ ವಿಡಿಯೋ ಆದರೂ ಕೂಡ ಆ ದೃಶ್ಯನೂ ಕೂಡ ಇದೆ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮರ್ಯಾದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಇಷ್ಟ ಆಯ್ತಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಎಲ್ಲ ಭಕ್ತ ಮಹಾಶಯರು ಕಾದು ನಿಂತಿದ್ದಾರೆ ಪೂಜೆಗಾಗಿ, ಅಮ್ಮನ ದರ್ಶನ ಮಾಡಲಿಕ್ಕಾಗಿ. ಮಹಾ ಮಂಗಳಾರತಿ ನಡೀತಾ ಇದೆ. ಮುಗಿದ ನಂತರವೇ ಎಲ್ಲರಿಗೂ ದರ್ಶನಕ್ಕೆ ಅವಕಾಶ ಇದೆ. ಅದಕ್ಕಾಗಿ ಕಾತುರದಿಂದ ಭಕ್ತಾದಿಗಳು, ಭಕ್ತ ಮಹಾಶಯರು ಕಾದು ನಿಂತಿದ್ದಾರೆ ನೋಡಿ. ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ತಾಯಿಯ ಕೃಪೆಗೆ ಪಾತ್ರರಾಗಲು ಸಿದ್ಧರಾಗಿದ್ದಾರೆ. ಮತ್ತು ಯಾರು ಇಲ್ಲಿ ಕಾಣಿಕೆಯನ್ನು ಕೊಡ್ತಾರೆ ಅವರಿಗೆ ಉಚಿತವಾಗಿ ಪ್ರಸಾದವನ್ನು, ಲಾಡು ಪ್ರಸಾದ, ಸವದತ್ತಿಂದ ತಂದಿರತಕ್ಕಂಥ ತೀರ್ಥ, ಅಭಿಷೇಕದ ಅರ್ಶಿನ ಕುಂಕುಮ ಉಚಿತವಾಗಿ ನೀಡಲಾಗುತ್ತೆ, ನೀಡ್ತಿದ್ದಾರೆ. ಯಾರು ದೇವಾಲಯಕ್ಕೆ ಕಾಣಿಕೆಯನ್ನು ಸಲ್ಲಿಸ್ತಾರೆ ಅವರಿಗಾಗಿ ಉಚಿತ ಲಡ್ಡು ಪ್ರಸಾದ, ತೀರ್ಥ ಪ್ರಸಾದ ನೀಡಲಾಗುತ್ತಿದೆ.
4 ಲಡ್ಡುಗಳನ್ನು ಒಳಗೊಂಡಂತಹ ಒಂದು ತೀರ್ಥದ ಬಾಟ್ಲು, 2 ಅಭಿಷೇಕದ ತಾಯಿಯ ಅಭಿಷೇಕದಲ್ಲಿ ಮಾಡಿರ್ತಕ್ಕಂಥ ಅರಿಶಿನ ಕುಂಕುಮ ಒಳಗೊಂಡಂಥ ಒಂದು ಪ್ಯಾಕೆಟು ಪ್ರಸಾದವನ್ನು ಉಚಿತವಾಗಿ ಯಾರು ಕಾಣಿಕೆಯನ್ನು ನೀಡ್ತಾ ಇದ್ದಾರೆ ಅವರಿಗೆ ರಸೀತಿಯನ್ನು ಕೊಟ್ಟು ಜೊತೆಯಲ್ಲಿ ಉಚಿತವಾಗಿ ಲಡ್ಡು ಪ್ರಸಾದವನ್ನು ನೀಡಲಾಗುತ್ತೆ. ಇಲ್ಲಿ ನೀಡ್ತಿದ್ದಾರೆ ನೋಡಿ. ಪೂಜೆ, ಜೋಗತಿ ಅಮ್ಮರ ಪೂಜೆ ಎಲ್ಲ ಕಾದು ನಿಂತಿದ್ದಾರೆ. ಮಹಾಮಂಗಳಾರತಿಯನ್ನು ನೋಡ್ತಾ ಪೂಜೆ ನಡೀತಾ ಇದೆ, ಮಂಗಳಾರತಿ ನಡೀತಾ ಇದೆ ನೋಡಿ. ಈ ದೃಶ್ಯ ವೈಭವ ಎಷ್ಟು ಅದ್ಧೂರಿಯಾಗಿದೆ ನೋಡಿ, ಕಣ್ ತುಂಬ್ಕೊಳ್ಳಿ. ಈ ದೇವಾಲಯಕ್ಕೆ ಬರಬೇಕು ಅನ್ಸಿದ್ರೆ ಒಮ್ಮೆ ಭೇಟಿ ಕೊಟ್ಟು ಅಮ್ಮನ ದರ್ಶನ ಮಾಡಿ ತಮ್ಮ ಕಷ್ಟ ನಷ್ಟಗಳನ್ನು ನಿವಾರಣೆ ಮಾಡಿಸಿಕೊಳ್ಳಿ. ಏನಿದ್ರು ನಂಬಿಕೆ ಇರೋರಿಗೆ ಇದು, ನಂಬಿಕೆ ಇಲ್ಲದವ್ರಿಗೆ ಏನೂ ಮಾಡೋಕ್ಕಾಗಲ್ಲ, ಏನು ಹೇಳೋಕ್ಕಾಗಲ್ಲ. ಬಸವಣ್ಣನವರು ಮಹಾಮಂಗಳಾರತಿ ಪೂಜೆಯನ್ನು ಮುಗಿಸಿ ಹೊರ ಬಂದಿದ್ದಾರೆ. ಹೊರ ಬಂದು ನಂತರ ಅನ್ನದಾಸೋಹದ ಸ್ಥಳಕ್ಕೆ ಹೋಗಿ ಅಲ್ಲಿ ಎಲ್ಲ ವೀಕ್ಷಣೆಯನ್ನು ಮಾಡಿ ಬರಲಿದ್ದಾರೆ. ನಂತರ ಅನ್ನದಾಸೋಹ, ಮಹಾ ಅನ್ನದಾಸೋಹ ಪ್ರಾರಂಭಗೊಳ್ಳಲಿದೆ. ಈಗ ನಾ ಆಗಲೇ ಹೇಳಿದ ಹಾಗೆ ಏನು ನೂರಾರು ವರ್ಷದ ಹಳೆಯದ ಈಚಲ ಮರದ ಹತ್ರ ಪೂಜೆಯನ್ನು ನಡೆಸ್ತಾರೆ. ಆ ಸ್ಥಳಕ್ಕೆ ಬಸಪ್ಪನವರು ಹೋಗ್ತಾ ಇದ್ದಾರೆ. ಅಲ್ಲಿ ಪೂಜೆ ಮುಗಿದ ನಂತರ ಅನ್ನದಾಸೋಹದ ಸ್ಥಳಕ್ಕೆ ಹೋಗಿ ವೀಕ್ಷಣೆ ಮಾಡಿ ಆಶೀರ್ವಾದ ಮಾಡಿ ಬರ್ತಾರೆ. ನಂತರ ಅನ್ನಪ್ರಸಾದ ಪ್ರಾರಂಭ ಆಗುತ್ತದೆ, ಮಹಾ ಅನ್ನದಾಸೋಹ ಪ್ರಾರಂಭ ಆಗುತ್ತದೆ ನೋಡಿ. ಜೂಮ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಇಲ್ಲೇ ನೋಡಿ, ಇಲ್ಲೇ ಇರೋದು ಅದು ಈಚಲ ಮರ, ನೂರಾರು ವರ್ಷದ ಹಳೆಯ ಈಚಲ ಮರ. ಅಲ್ಲೇನೆ ಬಂದಿರತಕ್ಕಂಥ ತಂಬಿಟ್ಟನಾರ್ತಿಗಳನ್ನು ಸಮರ್ಪಣೆ ಮಾಡಿ ಪೂಜೆ ಮಾಡಿಕೊಡ್ಲಾಗುತ್ತೆ. ಏನೋ ಬಸವಣ್ಣನವರು ಸೂಚನೆ ಕೊಡ್ತಿದ್ದಾರೆ. ಅದರಿಂದ ಅಲ್ಲಿ ಪೂಜೆ ಮುಗಿಸಿ ನೋಡಿ ಹೊರಟಿದ್ದಾರೆ ಈಗ ಅನ್ನದಾಸೋಹದ ಸ್ಥಳಕ್ಕೆ. ಏನು ಭಕ್ತಾದಿಗಳಿಗೆ ಅನ್ನದಾಸೋಹ ಸಿದ್ಧತೆಯಾಗಿದೆ, ಸಿದ್ಧತೆ ಮಾಡಿ ಇಟ್ಟಿದ್ದಾರೆ. ಆ ಸ್ಥಳಕ್ಕೆ ಬಸವಣ್ಣನವರು ಹೊರಟಿದ್ದಾರೆ. ಅಲ್ಲಿ ಪೂಜೆ ಮುಗಿಸಿ ಬಂದು ನಂತರ ಇಲ್ಲಿ ಆವರಣದಲ್ಲಿ ಬಂದಂಥ ಭಕ್ತಾದಿಗಳಿಗೆ ಆಶೀರ್ವಾದ ಕೂಡ ಮಾಡ್ತಾರೆ, ಪಾದ ಕೂಡ ನೀಡ್ತಾರೆ. ಅವರು ಕೂಡ ಸಾಯಂಕಾಲ ಗಂಟ ಇಲ್ಲೇ ಇರ್ತಾರೆ ಬಂದಂಥ ಭಕ್ತಾದಿಗಳಿಗೆಲ್ಲ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ದೃಶ್ಯಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಎಲ್ಲರಿಗೂ ವಂದನೆಗಳು.